ಎಸ್ ಸೊ ವೀಕ್ಷಕರೇ, welcome back to another video. ಗುರುವಾರದ ಸಂಜೆಯ ವೋಟಿಂಗ್ ರಿಸಲ್ಟು ಸಿಕ್ಕಾಪಟ್ಟೆ ಚೇಂಜಸ್ ಆಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಪ್ರತಿಯೊಬ್ಬರು ಅವ್ರು ಮಾಡ್ತಿರೋ ಒಂದೊಂದು ಮಿಸ್ಟೇಕು ಅವ್ರಿಗೆ ಇಲ್ಲಿ ಸ್ವಲ್ಪ ಬ್ಯಾಕ್ ಫೈರ್ ಆಗ್ತದೆ ಅಂತಾನೆ ಇಲ್ಲಿ ಹೇಳ್ಬೋದು. ಕೆಲವೊಬ್ರು ಸ್ವಲ್ಪ ಮೇಲ್ಗಡೆ ಹೋಗಿದ್ದಾರೆ, ಗ್ರಾಫ್ ಹೈ ಆಗಿದೆ, ಕೆಲವೊಬ್ರದಂತೂ ಸಿಕ್ಕಾಪಟ್ಟೆ ಲೋ ಆಗಿದೆ. ಬನ್ನಿ ಇವಾಗ ಮಧ್ಯಾಹ್ನಗಿಂತ ಇವಾಗ ಸಂಜೆ ಹೊತ್ತಿಗೆ ಯಾರ್ಯಾರು ಯಾವ್ಯಾವ ಪ್ಲೇಸಲ್ಲಿದ್ದಾರೆ, ಯಾರು ಡೇಂಜರ್ ಝೋನಲ್ಲಿದ್ದಾರೆ, ಯಾರು ಆರಾಮಾಗಿ ಸೇಫ್ ಆಗ್ತಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಬರೋಣ. ಇಲ್ಲಿ ಮಧ್ಯಾಹ್ನ ನೋಡಿದಾಗ ಇಲ್ಲಿ ಅಭಿಷೇಕ್ ಅವರು ಹತ್ತನೇ ಪ್ಲೇಸಲ್ಲಿ ಇದ್ರು, ಇವಾಗೂ ಕೂಡ ಅವರು ಹತ್ತನೇ ಪ್ಲೇಸಲ್ಲೇ ಇದ್ದಾರೆ, ಏನು ಕೂಡ ಚೇಂಜಸ್ ಆಗಿಲ್ಲ. ಇವರಿಗೆ ಒಂದು ಮೈನಸ್ ಆಗ್ತಿರೋದು ಏನಪ್ಪಾ ಅಂತಂದ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಂದಿಡೋ ಕೆಲಸ, ಮತ್ತೆ ಬೇರೆಯವ್ರ ಮೈಂಡಲ್ಲಿ ಅದು ಇರಲ್ಲ ಒಪಿನಿಯನ್, ಇವರೇ ಇಲ್ಲಿ ಹುಟ್ಟಾಕ್ತಿದ್ದಾರೆ. ನಿನ್ನೆ ಅಭಿಷೇಕ್ ಅವರು ಗಿಲ್ಲಿ ಅವರು ಸರಿ ಇಲ್ಲ, ಇಲ್ಲಿ ಗೇಮ್ ಅಂತ ಬಂದ್ರೆ ಝೀರೋ, ಕಾವ್ಯ ರಕ್ಷಿತಾ ರಘು ಅವ್ರನ್ನ ಬಿಟ್ರೆ ಅವನು ಬೇರೆ ಏನು ಕೂಡ ಕಂಟೆಂಟೇ ಕೊಡಲ್ಲ, ಅಂದ್ರೆ ಇವ್ರುಗಳ ಜೊತೆ ಇರ್ತಾನೆ, ಅದು ಬಿಟ್ಟು ಬೇರೆ ಏನು ಕೂಡ ಗಿಲ್ಲಿ ಇಲ್ಲಿ ಮಾಡಲ್ಲ ಅಂತ ಇಲ್ಲಿ ಹೇಳಿದ್ರು. ಈ ಒಂದು ಒಪಿನಿಯನ್ ಇಲ್ಲಿ ಸ್ಪಂದನ ಅವ್ರ ಹತ್ರ ಹಾಕಿದ್ರು. ಈಗ ಸ್ಪಂದನ ಅವರು ಕೂಡ ಈಗ ಅಟ್ ಪ್ರೆಸೆಂಟ್ ಲೈವ್ ಅಲ್ಲಿ ಏನ್ ನಡೀತದೆ ಅಂತಂದ್ರೆ ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಬೇಜಾರು ಮಾಡಿದ್ರು, ಹರ್ಟ್ ಆಯ್ತು ಅದರಿಂದ ಅಂತ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಟೀಮ್ಗೆ ಸೇರ್ಕೊಂಡಿದ್ದಾರೆ. ಏನಕ್ಕೆ ಅಂತಂದ್ರೆ ಮಧ್ಯಾಹ್ನ ಒಂದು ಗೇಮ್ ಕೊಟ್ರಲ್ಲ, ಇಲ್ಲಿ ಬ್ಲೂ ಟೀಮಲ್ಲಿ ಚೇಂಜಸ್ ಆಯ್ತು. ಅವಾಗ ಇಲ್ಲಿ ಒಂದು ಚೂರು ಕೂಡ ಆ ಒಂದು ಗೇಮ್ಗೆ ಇಲ್ಲಿ ಕರಳಿಲ್ವಂತೆ ಗಿಲ್ಲಿ ಅವರು. ಯಾಕಂತಂದ್ರೆ ನೀವು ನೋಡಿರ್ಬೋದು, ಸ್ಪಂದನ ಅವರು ಗೇಮ್ ಅಂತ ಬಂದಾಗ ಸ್ವಲ್ಪ ಇಲ್ಲಿ ಬೇರೆಯವ್ರಿಗಿಂತ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂತ ಇಲ್ಲಿ ಹೇಳ್ಬೋದು. ಎಕ್ಸಾಂಪಲ್ ತಗೊಳ್ಳೋದಾದ್ರೆ ರಾಶಿಕಾ ಅವರು ಮತ್ತೆ ಇಲ್ಲಿ ರಕ್ಷಿತ್ ಅವರು, ಇವ್ರುಗಳನ್ನ ಕಂಪೇರ್ ಮಾಡಿದಾಗ ರಿಷಾ ಅವರು, ಇವರೆಲ್ಲರೂ ಕೂಡ ಗೇಮ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕ್ತಿದ್ದಾರೆ. ಬಟ್ ಸ್ಪಂದನ ಅವರು ಏನೂ ಕೂಡ ಇಲ್ಲಿ ಎಫರ್ಟ್ ಹಾಕ್ತಲ್ಲ. ಇಲ್ಲಿ ಫ್ರೆಂಡ್ಶಿಪ್ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಅವ್ರ ಜೊತೆ ಒಳ್ಳೆ ಬಾಂಡಿಂಗ್ ಇದೆ ಅನ್ನೋ ಒಂದೇ ಕಾರಣಕ್ಕೆ ಗೇಮ್ ಅಲ್ಲಿ ಅವ್ರನ್ನ ಬಿಟ್ಟು ಇಲ್ಲಿ ಸೋಲೋದು ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಇಲ್ಲಿ ಗಿಲ್ಲಿ ಅವ್ರ ಥಿಂಕಿಂಗು ಕರೆಕ್ಟಾಗಿ ಇಲ್ಲಿ ಇತ್ತು, ಆದ್ರೆ ಗಿಲ್ಲಿ ಅವರು ಇವ್ರಿಗೆ ಸಪೋರ್ಟ್ ಮಾಡಲಿಲ್ಲ, ಗೇಮಲ್ಲಿ ಆಡು ಅಂತ ಕೇಳಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ತುಂಬಾನೇ ಬೇಜಾರಾಯ್ತು ಅಂತ ಅಂದ್ಬಿಟ್ಟು ಈಗ ಅಶ್ವಿನಿ ಗೌಡ ಅವ್ರ ಟೀಮ್ಗೆ ಸೇರ್ಕೊಂಡಿದ್ದಾರೆ. ಈ ಒಂದು ಟೀಮ್ಗೆ ಯಾರ್ಯಾರು ಸೇರ್ಕೊಂತ ಇದಾರೋ ನೀವು ಅಬ್ಸರ್ವ್ ಮಾಡ್ಬೋದು, ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಇವ್ರ ಮೇಲೆ ಒಂದು ಏನೊಂದು ಒಳ್ಳೆ ಒಪಿನಿಯನ್ ಇತ್ತು, ಡಬಲ್ ಗೇಮ್ ಆಡಲ್ಲ, ಒಬ್ಬರ ಬಗ್ಗೆ ಇಲ್ಲಿ ಮಾತಾಡಲ್ಲ, ಬಿಟ್ಕೊಡಲ್ಲ ಅಂತ ಅಂದ್ಬಿಟ್ಟು. ಈಗ ಸ್ಪಂದನ ಅವರು ಇಲ್ಲಿ ಗಿಲ್ಲಿ ನಟ ಅವ್ರ ಬಗ್ಗೆ ಬಿಟ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ಗೇಮ್ ಅಂತ ಬಂದಾಗ ಇಲ್ಲಿ ಚೆನ್ನಾಗಿ ಆಡೋರ್ನ ಕಲಿಸ್ಬೇಕು. ಇಲ್ಲಿ ನೀರ ಎತ್ತೋ ಟಾಸ್ಕ್ ಅಲ್ಲೂ ಕೂಡ ಅಷ್ಟೇ, ಇಲ್ಲಿ ಸ್ಪಂದನ ಅವರು ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಟೀಮ್ ಕೂಡ ಗೆಲ್ಬಹುದಿತ್ತು. ಇಲ್ಲಿ ಸ್ಪಂದನ ಅವರು ಮಿಸ್ಟೇಕ್ ಮಾಡ್ತಿರೋದೇ ಮೇನ್ ಆಗಿ ಗೇಮು ಅಂತ ಬಂದಾಗ ಸಿಕ್ಕಾಪಟ್ಟೆ ಹಿಂದೆ ಬೀಳ್ತಿದ್ದಾರೆ. ಸದ್ಯ ಅವರು ಒಂಬತ್ತನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇನ್ನು ಧ್ರುವಂತ್ ಅವರು ಎಂಟನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇವರು ಮಧ್ಯಾಹ್ನ ತಗೊಳಕ್ ಹೋದ್ರೆ ಒಂಬತ್ತನೇ ಪ್ಲೇಸ್ ಅಲ್ಲಿ ಇದ್ರು, ಸ್ವಲ್ಪ ಇವ್ರದ್ದೊಂದು ಗ್ರಾಫ್ ಹೈ ಆಗಿದೆ. ಯಾಕಂತಂದ್ರೆ ಒಂದು ಬಕೆಟ್ ಟೀಮ್ ಇಂದ ಹೊರಗಡೆ ಬರ್ತಾ ಇದಾರೆ. ಗೇಮ್ ಅಂತ ಬಂದಾಗೂ ಕೂಡ ಇಲ್ಲಿ ಅಷ್ಟೇ ಗಿಲ್ಲಿ ಅವ್ರನ್ನೇ ಬೈತಿದ್ರು. ಆದ್ರೆ ಅಶ್ವಿನಿ ಗೌಡ ಅವರು ಏನ್ ಮಿಸ್ಟೇಕ್ ಮಾಡ್ತಿದಾರೆ, ಅವ್ರು ಇಲ್ಲಿ ಪಾರ್ಶಾಲಿಟಿ ಮಾಡ್ತಿರೋದು ಗೊತ್ತಾಯ್ತು ಅವ್ರಿಗೂ ಕೂಡ. ಅದಕ್ಕೆ ಇಲ್ಲಿ ಧ್ರುವಂತ್ ಅವರು ಅವ್ರ ಟೀಮಲ್ಲಿ ಸೇರ್ಕೊಂಡು ಆಡಿದ್ರು, ರೆಡ್ ಟೀಮಿಂದ ಬ್ಲೂ ಟೀಮ್ಗೆ ಬಂದು ಆಡಿದ್ರು. ಬಟ್ ಇನ್ನೊಬ್ಬರನ್ನ ಹಿಯಲ್ಸ್ ಮಾತಾಡೋದನ್ನ ಬಿಟ್ರೆ ಇವರು ಕೂಡ ಒಂದು ಗುಡ್ ಪ್ಲೇಯರ್ ಆಗ್ಬೋದು, ಇನ್ನೊಂದ್ ಸ್ವಲ್ಪ ದಿವಸ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಬೋದು ಅಂತ ಇಲ್ಲಿ ಅನ್ನಿಸ್ತದೆ. ಇಲ್ಲಿ ರಕ್ಷಿತಾ ಅವ್ರನ್ನೇ ಇವ್ರು ಟಾರ್ಗೆಟ್ ಮಾಡ್ತಿದ್ದಾರೆ, ಮೇಯ್ನ್ ಆಗಿ ಮಿಸ್ಟೇಕ್ ಮಾಡ್ತಾ ಇದ್ರೆ ಇಲ್ಲಿ ಇವ್ರು ಮಿಸ್ಟೇಕ್ ಮಾಡ್ತಿದ್ದಾರೆ, ಆದ್ರೂ ಕೂಡ ಡೇಂಜರ್ ಝೋನಲ್ಲಿ ಇದ್ದಾರೆ, ಆರಾಮಾಗಂತೂ ಸೇಫ್ ಆಗಲ್ಲ ಸದ್ಯದ ಪರಿಸ್ಥಿತಿ ನಾನು ಹೇಳ್ತಿರೋದು. ಇವಾಗ ಎಂಟನೇ ಪ್ಲೇಸಲ್ಲಿ ಬಂದು ಧ್ರುವಂತ್ ಅವರಿದ್ದಾರೆ. ಮಧ್ಯಾಹ್ನ ನೋಡೋಕೋರೆ ಒಂಬತ್ತನೇ ಪ್ಲೇಸಲ್ಲಿ ಇದ್ರು. ಸ್ಪಂದನ ಅವರು ಎಂಟನೇ ಪ್ಲೇಸಲ್ಲಿ ಇದ್ರು. ಎಂಟನೇ ಪ್ಲೇಸಿಂದ ಒಂಬತ್ತನೇ ಪ್ಲೇಸಿಗೆ ಬಂದ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಡೇಂಜರ್ ಝೋನ್ ಅಂತಾನೆ ಹೇಳ್ಬೋದು. ಇನ್ನು ಏಳನೇ ಪ್ಲೇಸಲ್ಲಿ ಬಂದು ಜಾನ್ವಿ ಅವರಿದ್ದಾರೆ. ಇಲ್ಲಿ ಎಕ್ಸ್ಪೆಕ್ಟೆಡ್ ಬಿಡಿ, ಯಾಕಂತಂದ್ರೆ ಯಾರಿಗೂ ಕೂಡ ಮರ್ಯಾದೆ ಕೊಡಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಏಕವಚನ ಪದಗಳನ್ನ ಜಾಸ್ತಿ ಯೂಸ್ ಮಾಡೋದೇ ಇಲ್ಲಿ ಅಶ್ವಿನಿ ಅವರು ಮತ್ತೆ ಇಲ್ಲಿ ಜಾನ್ವಿ ಅವರು. ಇಲ್ಲಿ ಏಳನೇ ಪ್ಲೇಸಲ್ಲಿ ಬಂದು ಜಾನ್ವಿ ಅವರು ಇದ್ದಾರೆ, ಮತ್ತೆ ಇಲ್ಲಿ ಆರನೇ ಪ್ಲೇಸಲ್ಲಿ ಬಂದು ಅಶ್ವಿನಿ ಗೌಡ ಅವರು ಇದ್ದಾರೆ. ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ ಅಶ್ವಿನಿ ಗೌಡ ಅವ್ರಿಗೂ ಕೂಡ. ಅವರು ಏನೇ ಮಾಡಿದ್ರು ಕೂಡ ಕೆಲವೊಂದ್ಸತಿ ಅವ್ರಿಗೆ ಹರ್ಟ್ ಆಗಿದ್ರು ಕೂಡ ಇವರು ಡ್ರಾಮಾ ಆಡ್ತಾ ಇದಾರೆ ಅಂತ ಇಲ್ಲಿ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಅವರು ಆ ರೀತಿ ಅವ್ರನ್ನ ಅವರೇ ಪೋರ್ಟ್ರೇ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೆಲವೊಮ್ಮೆ ಜಾನ್ವಿ ಅವರು ಮತ್ತೆ ಇಲ್ಲಿ ಅಶ್ವಿನಿ ಗೌಡ ಅವ್ರು ಏನ್ ಮಾತಾಡ್ಕೊಂಡಿರ್ತಾರೆ ನೀವು ನೋಡಿದೀರಾ, ಮೈಕ್ ತೆಗೆದು ಮಾತಾಡಬಾರ್ದು ಅಂತ ಇಲ್ಲಿ ರೂಲ್ಸ್ ಇದೆ. ಮತ್ತೆ ಇಲ್ಲಿ ಕಿಚ್ಚ ಸುದೀಪ್ ಸರ್ ಕೂಡ ಇಲ್ಲಿ ಹೇಳಿದ್ದಾರೆ, ನಿನ್ನೆ ಎಪಿಸೋಡ್ ಪಿಸುದನ್ ಇಲ್ಲಿ ಮಾತಾಡ್ಬೇಡಿ ಅಂತ ಹೇಳಿದ್ರು ಕೂಡ ಮತ್ತೆ ಮತ್ತೆ ಇಲ್ಲಿ ಮಾತಾಡ್ತಾ ಇದ್ರು. ಎಷ್ಟು ಇರಿಟೇಷನ್ ಮಾಡ್ತಾರೆ ಅಂತಂದ್ರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಬಿಗ್ ಬಾಸ್ ಮನೇಲಿ ಕಂಟೆಂಟ್ ಕೊಡ್ಬೇಕಾದ್ರೆ ಇಲ್ಲಿ ಎಡವುತ್ತಿರ್ತಾರೆ. ಇಲ್ಲಿ ಅಶ್ವಿನಿ ಗೌಡವರು ಕೂಡ ಕಂಟೆಂಟ್ ಕೊಡೋ ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಎಡವುತ್ತಿದ್ದಾರೆ. ಅವರು ಸದ್ಯ ಪ್ರೆಸೆಂಟ್ ಆರನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇನ್ನಿಲ್ಲಿ ಐದನೇ ಪ್ಲೇಸ್ ಅಲ್ಲಿ ರಿಷಾ ಗೌಡ ಅವರು ಕಾಣ್ತಾ ಇದ್ದಾರೆ. ಪರವಾಗಿಲ್ಲ, ಸ್ವಲ್ಪ ಅವ್ರದೊಂದು ಗ್ರಾಫ್ ಹೈ ಆಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಮಧ್ಯಾಹ್ನ ನೋಡಕ್ ಹೋದ್ರೆ ಏಳನೇ ಪ್ಲೇಸ್ ಅಲ್ಲಿ ಇದ್ರು, ಇವಾಗ ಬಂದ್ಬಿಟ್ಟು ಐದನೇ ಪ್ಲೇಸ್ ಅಲ್ಲಿ ಇದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಇಲ್ಲಿ ಆಡ್ತಿದ್ದಾರೆ. ಅಶ್ವಿನಿ ಗೌಡ ಅವರು ಮಧ್ಯಾಹ್ನ ನೋಡಿದಾಗ ಐದನೇ ಪ್ಲೇಸ್ ಅಲ್ಲಿ ಇದ್ರು, ಈಗ ಆರನೇ ಪ್ಲೇಸ್ ಬಂದಿದ್ದಾರೆ. ಇವಾಗ ಇವಾಗ ಸ್ವಲ್ಪ ಅಶ್ವಿನಿ ಗೌಡ ಅವ್ರ ಟೀಮ್ ಇಂದ ಹೊರಗಡೆ ಬಂದು ಆಟ ಆಡ್ತಾ ಇದ್ದಾರೆ. ಅವರು ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಇವ್ರಿಗೂ ಕೂಡ ಇಲ್ಲಿ ಗೊತ್ತಾಗಿದೆ. ಧ್ರುವಂತ್ ಅವ್ರು ಕೂಡ ಈಚೆ ಬಂದಿದ್ದಾರೆ, ರಾಶಿಕಾ ಅವ್ರು ಕೂಡ ಈಚೆ ಬಂದಿದ್ದಾರೆ, ರಿಷಾ ಅವ್ರು ಕೂಡ ಇಲ್ಲಿ ಈಚೆ ಬಂದಿದ್ದಾರೆ. ಆದ್ರೆ ಇಲ್ಲಿ ಈ ಒಂದು ಟೀಮ್ಗೆ ಈಗ ಸ್ಪಂದನ ಅವರು ಹೋಗಿ ಸೇರ್ಕೊಂತಿದ್ದಾರೆ. ಅದೇ ಹೇಳಲ್ವಾ, ಅವ್ರ ಹಳ್ಳನ ಅವರೇ ತೋಡ್ಕೊಂತಾರೆ ಅಂತ ಅಂದ್ಬಿಟ್ಟು ಆ ರೀತಿ ಇಲ್ಲಿ ಆಗ್ತದೆ. ಇದರಿಂದ ಬೇಗನೆ ಹುಷಾರಾಗಿದ್ದು ಯಾರಪ್ಪ ಅಂತಂದ್ರೆ ಸೂರಜ್ ಅವರು. ಮುಂಚೆ ಇಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡಿದಾಗ ಅವ್ರು ಏನಿಲ್ಲಿ ಮ್ಯಾನಿಪುಲೇಟ್ ಮಾಡ್ತಾ ಇದಾರೆ ಅಂತ ಚೆನ್ನಾಗಿ ಗೊತ್ತಾಯ್ತು ಸೂರಜ್ ಅವ್ರಿಗೆ. ಅದಕ್ಕೆ ಆ ಒಂದು ಟೀಮಿಂದ ಹೊರಗಡೆ ಬಂದ್ರು. ರಾಶಿಕಾ ಅವ್ರು ಇರ್ಬೋದು, ರಿಷಾ ಅವ್ರು ಇರ್ಬೋದು, ಸೂರಜ್ ಅವ್ರು ಇರ್ಬೋದು, ಈಗ ಧ್ರುವಂತ್ ಅವರು ಟೋಟಲ್ ಆಗಿ ಈ ಒಂದು ಟೀಮಿಂದ ಈಚೆ ಬಂದಿದ್ದಾರೆ. ಇನ್ನು ನಾಲ್ಕನೇ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ಸೂರಜ್ ಅವರು ಇದ್ದಾರೆ. ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಗೇಮ್ ಅಂತ ಬಂದಾಗೂ ಕೂಡ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕ್ತಿದ್ದಾರೆ. ಇನ್ನು ಮೂರನೇ ಪ್ಲೇಸ್ ಅಲ್ಲಿ ರಾಶಿಕಾ ಅವರು. ಏನಕ್ಕೆ ಅಂತಂದ್ರೆ ಗೇಮ್ ಅನ್ನೋ ವಿಚಾರ ಬಂತು ಅಂತಂದ್ರೆ ಸಖತ್ತಾಗಿ ಇಲ್ಲಿ ಆಡ್ತಿದ್ದಾರೆ. ಎಫರ್ಟ್ ಅಂತೂ ಸಖತ್ ಅಂತಾನೆ ಹೇಳ್ಬೋದು. ಇದರಿಂದ ಇಲ್ಲಿ ಕಾವ್ಯ ಅವರು ಕೂಡ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡಿದ್ರು. ಏನಕ್ಕೆ ಅಂತಂದ್ರೆ ಕ್ಯಾಪ್ಟನ್ಸಿ ರೇಸ್ಗೆ ಸ್ವತಃ ಇಲ್ಲಿ ಗಿಲ್ಲಿ ನಟ ಅವರೇ ಹೋಗಿದ್ರೆ ಚೆನ್ನಾಗಿರೋದು ಅಂತ ಇಲ್ಲಿ ಹೇಳಿದ್ರು. ಗಿಲ್ಲಿ ಅವರು ಏನೇ ಕೇಳಿದ್ರು ಕೂಡ ಆ ನೀವು ನೋಡ್ಬೋದು, ಲೆಟ್ರ್ ಅಂತ ಬಂದಾಗೂ ಕೂಡ ಇಲ್ಲಿ ಬಿಟ್ಕೊಟ್ಟಿದ್ದಾರೆ, ಎಲ್ಲಾ ಮಾಡಿದ್ದಾರೆ. ಆದ್ರೆ ಇಲ್ಲಿ ಎಲ್ರು ಏನ್ ಅನ್ಕೊಂಡಿದ್ರು ಅಂತಂದ್ರೆ ಕಾವ್ಯ ಅವ್ರನ್ನ ಸೆಲೆಕ್ಟ್ ಮಾಡ್ತಾನೆ ಅಂತ ಎಲ್ರು ಕೂಡ ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ರಾಶಿಕಾ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಎಲ್ರಿಗೂ ಕೂಡ ಆಶ್ಚರ್ಯನೇ ಆಗುತ್ತೆ ಬೇರೆಯವ್ರಿಗೆ. ನಿಜವಾಗ್ಲೂ ಕೂಡ ಅವರು ಕರೆಕ್ಟ್ ಆದ ಡಿಸಿಷನ್ ತಗೊಂಡಿದ್ದಾರೆ. ಇಲ್ಲಿ ಕಾವ್ಯ ಅವ್ರನ್ನೇನಾದ್ರೂ ಆಯ್ಕೆ ಮಾಡಿದ್ದಿದ್ರೆ ಅವರು ಬೇಕು ಅಂತ ಫೇವರಿಸಮ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರು ಬಂದು ಇಲ್ಲಿ ಹೇಳಿರೋರು. ರಾಶಿಕಾ ಅವರಂತೂ ನೋಡಿ ಇವಾಗ ಅವ್ರೇನು ಫೇವರಿಸಮ್ ಮಾಡಲ್ಲ ಗಿಲ್ಲಿ ಅವರು ಅಂತ ಅಂದ್ಬಿಟ್ಟು ಅವ್ರಿಗೂ ಕೂಡ ಅರ್ಥ ಆಗಿರುತ್ತೆ. ಯಾರು ಗೇಮ್ ಚೆನ್ನಾಗಿ ಆಡ್ತಾರೆ ಇಲ್ಲಿ ಅವರು ಹೋಗ್ಲಿ ಅಂತ ಅಂದ್ಬಿಟ್ಟು ಅವರು ಮಾಡಿದ್ದಾರೆ. ಎಲ್ಲೂ ಕೂಡ ಫೇವರಿಸಮ್ ಮಾಡಿಲ್ಲ.
ಇಲ್ಲಿ ಯಾವಾಗ್ಲೂ ಕೂಡ ಕಾವು ಕಾವು ಅಂತ ಅಂತಿರ್ತಾರೆ, ಆದ್ರೂ ಕೂಡ ನೋಡಿ ಫೇವರಿಸಮ್ ಮಾಡದೆ ಇಲ್ಲಿ ರಾಶಿಕ್ ಅವ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಇದು ತುಂಬಾನೇ ಒಳ್ಳೇದು. ರಾಶಿಕ್ ಅವ್ರು ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಬೇಡದಿರೋ ವಿಚಾರಕ್ಕೆ ತಲೆ ಹಾಕದೇ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೂರಜ್ ಅವ್ರ ಜೊತೆ ಇಲ್ಲಿ ಜಾಸ್ತಿ ಕಾಣಿಸ್ಕೊಳ್ದೆ ಮನೆಯವ್ರ ಜೊತೆನೂ ಕೂಡ ಮಾತಾಡ್ಕೊಂಡು ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅಟ್ ಪ್ರೆಸೆಂಟ್ ಇಲ್ಲಿ ರಾಶಿಕ್ ಅವರು ಮೂರನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಮತ್ತೆ ಇಲ್ಲಿ ಎರಡನೇ ಪ್ಲೇಸ್ ಅಲ್ಲಿ ಮಾಳು ಅವರಿದ್ದಾರೆ. ಮಾಳು ಅವರು ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೊಂದು ಆಪರ್ಚುನಿಟಿ ಏನ್ ಸಿಗ್ತದೆ, ಆ ಸಿಕ್ಕಿದ್ರಲ್ಲೇ ಅವ್ರಿಗೆ ಎಷ್ಟು ಪ್ರೂವ್ ಮಾಡೋಕ್ಕಾಗಿದೆ ಅಷ್ಟು ಪ್ರೂವ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಅವರು ಆಡ್ತಾರೆ. ಟಾಪ್ ಟೂ ಅಲ್ಲಿ ಇವಾಗ ಮಾಳು ಅವರಿದ್ದಾರೆ. ಇನ್ನು ಟಾಪ್ ಒನ್ ಅಲ್ಲಿ ರಕ್ಷಿತ್ ಅವರಿದ್ದಾರೆ. ಮಧ್ಯಾಹ್ನ ನೋಡಿದಾಗೂ ಕೂಡ ಇಲ್ಲಿ ರಕ್ಷಿತ್ ಅವರೇ ಇದ್ರು. ಈ ಒಂದು ಪ್ಲೇಸ್ ನ ಚೇಂಜ್ ಮಾಡಕ್ಕೆ ಆಗಲ್ಲ ಅಂತ ನಾನು ಇಲ್ಲಿ ಅನ್ಕೊಂತೀನಿ. ಇಲ್ಲಿ ಡೈರೆಕ್ಟ್ ನಾಮಿನೇಟ್ ಆಗ್ಲಿ, ಎಸ್ ಸತಿ ಕೂಡ ಇಲ್ಲಿ ನಾಮಿನೇಟ್ ಆಗ್ಲಿ, ರಕ್ಷಿತ್ ಅವರು ಟಾಪ್ ಒನ್ ಅಲ್ಲೇ ಕಾಣಿಸ್ಕೊಂತಿದ್ದಾರೆ. ತುಂಬಾ ಸಪೋರ್ಟ್ ಇದೆ ಇವ್ರಿಗಂತೂ ಕೂಡ. ಯಾಕಂದ್ರೆ ತುಂಬಾ ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ. ಎಲ್ಲ ಒಂದೆರಡು ಮಿಸ್ಟೇಕ್ ಆಗೇ ಆಗುತ್ತೆ. ಯಾರು ಕೂಡ ತಪ್ಪು ಮಾಡದೇ ಇರೋರು ಇರಕ್ಕೆ ಚಾನ್ಸೇ ಇಲ್ಲ. ಗೇಮ್ ಅಂತ ಬಂದಾಗಿರ್ಬೋದು, ಮಾತಾಡ್ಬೇಕಾದ್ರೆ ಇರ್ಬೋದು, ಕೆಲವೊಂದ್ಸತಿ ಮಿಸ್ಟೇಕ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅಟ್ ಪ್ರೆಸೆಂಟ್ ಮಧ್ಯಾಹ್ನ ಕೂಡ ಇವರು ಟಾಪ್ ಒನ್ ಅಲ್ಲಿ ಇದ್ರು, ಇವಾಗೂ ಟಾಪ್ ಒನ್ ಅಲ್ಲಿ ಇದ್ದಾರೆ. ಮಾಳು ಅವರು ಟಾಪ್ ಟೂ ಅಲ್ಲಿ ಇದ್ರು, ಇವಾಗೂ ಕೂಡ ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಸೂರಜ್ ಅವರು ಇದ್ರು, ಇವಾಗ ಇಲ್ಲಿ ರಾಶಿಕಾ ಅವ್ರು ಕಾಣಿಸ್ಕೊಂಡಿದ್ದಾರೆ. ಇನ್ನು ನಾಲ್ಕನೇ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ಸೂರಜ್ ಅವರು ಇದ್ದಾರೆ. ಐದನೇ ಪ್ಲೇಸ್ ಅಲ್ಲಿ ಬಂದು ರಿಷಾ, ಆರನೇ ಪ್ಲೇಸ್ ಅಲ್ಲಿ ಅಶ್ವಿನಿ ಅವರು, ಏಳನೇ ಪ್ಲೇಸ್ ಅಲ್ಲಿ ಜಾನ್ವಿ ಅವರು, ಎಂಟನೇ ಪ್ಲೇಸ್ ಅಲ್ಲಿ ಧ್ರುವಂತ್ ಅವರು, ಒಂಬತ್ತನೇ ಪ್ಲೇಸ್ ಅಲ್ಲಿ ಸ್ಪಂದನ ಅವರು, ಮತ್ತೆ ಇಲ್ಲಿ ಹತ್ತನೇ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ಅಭಿಷೇಕ್ ಅವರು ಇದ್ದಾರೆ. ಅಂದ್ರೆ ಡೇಂಜರ್ ಝೋನ್ ಅಲ್ಲಿ ಮೂರು ಜನ ಇದ್ದಾರೆ. ಅಂದ್ರೆ ಧ್ರುವಂತ್ ಅವರು, ಸ್ಪಂದನ ಅವರು, ಅಭಿಷೇಕ್ ಅವರು, ಮೂರು ಜನ ಕೂಡ ಸಿಕ್ಕಾಪಟ್ಟೆ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಅದರಲ್ಲೂ ಕೂಡ ಸ್ಪಂದನ ಅವರು, ಅಭಿ ಅವರಂತೂ ಸಿಕ್ಕಾಪಟ್ಟೆ ಡೇಂಜರ್ ಅಂತಾನೆ ಹೇಳ್ಬೋದು. ಇಲ್ಲಿ ಮಧ್ಯಾಹ್ನದಿಂದ ಚೇಂಜೇ ಆಗಿಲ್ಲ ಅಭಿಷೇಕ್ ಅವರಂತೂ, ಇಲ್ಲಿ ಲಾಸ್ಟ್ ಅಲ್ಲೇ ಕುತ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಅಲ್ಲಾಡದೇ ಇರೋ ಸ್ಥಾನ, ಗಟ್ಟಿಯಾಗಿರೋ ಸ್ಥಾನ ಅಂತಂದ್ರೆ ರಕ್ಷಿತ್ ಅವರು. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸೇವ್ ಆಗೇ ಆಗ್ತಾರೆ. ಮಾಳು ಅವರು ಕೂಡ ಅಷ್ಟೇ, ರಾಶಿಕಾ ಅವರು ಕೂಡ ಅಲ್ಲಿ ಅಷ್ಟೇ, ಸೂರಜ್ ಅವರು ಕೂಡ ಇಲ್ಲಿ ಅಷ್ಟೇ. ಇವರೆಲ್ಲರೂ ಕೂಡ ಆರಾಮಾಗಿ ಸೇವ್ ಆಗ್ತಾರೆ. ಡೇಂಜರ್ ಇರೋದೇ ಇಲ್ಲಿ ಸ್ಪಂದನ ಅವರು, ಅಭಿಷೇಕ್ ಅವರು. ಸೊ ವೀಕ್ಷಕರೇ, ಸದ್ಯ ಇವಾಗ ವೋಟಿಂಗ್ ಲಿಸ್ಟು ಈ ರೀತಿಯಾಗಿದೆ. ಇನ್ನು ಸುಮಾರು ಚೇಂಜಸ್ಗಳು ಆಗೇ ಆಗುತ್ತೆ. ಇನ್ನು ಕೂಡ ನಾಳೆವರೆಗೂ ಟೈಮ್ ಇದೆ. ಇನ್ನು ಬೆಳಿಗ್ಗೆನಷ್ಟಿಗೆ ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿ ಬರ್ತಾರೆ, ಯಾರು ಪಕ್ಕ ಮನೆಗೆ ಹೋಗ್ತಾರೆ ಅಂತ ನೋಡೋಣ. ನಿಮ್ಮ ಅನಿಸಿಕೆಯ ಪ್ರಕಾರ ಯಾರು ಈ ವಾರ ಮನೆಗೆ ಹೋಗ್ತಾರೆ, ನಿಮ್ಮ ಸಪೋರ್ಟ್ ಯಾರಿಗಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.